ನಂದು ಮೂರನೇ ಸತಿ ಎತ್ತಿರೋದು.
ಏ ನೀವು ಚೆನ್ನಾಗಿ ಚಲುವಾಗಿದ್ದೀರಿ ಅಂತ ಹೊಡಿತಾರಪ್ಪ. ಮಾಡ್ಬಿಟ್ಟಿದ್ರು ನಮ್ ಬಿಟ್ಬಿಟ್ಟು ನೀವು ಆಗ್ಲೇ.
ಬಸ್ಸು.
ಏ ನಾರಾಯಣ ಸ್ವಾಮಿ ಅಣ್ಣ ಬನ್ನಿ.
ಕ್ರೈನ್ ಸ್ವಲ್ಪ ಮುಂದೆ ಬರೋಣ ನೀನು. ಆಪಲರ ಮುಂದೆ ಬನ್ನಿ. ನಮ್ಮ ನೆಚ್ಚಿನ ನಾಯಕರಾದಂತ ಡಿ ಕೆ ಶಿವಕುಮಾರ್ ಅವರು ಸಹಸ್ರಾರು ಸಂಖ್ಯೆಗಳ ಅಭಿಮಾನಿಗಳ ಜೊತೆ ಈ ಒಂದು ಚುನಾವಣಾ ರ್ಯಾಲಿಯಲ್ಲಿ ಬರ್ತಾ ಇದ್ದಾರೆ.
ಒಳ್ಳೆ ಇದಿದೆ ನಮಗೆ ಗೆಲ್ಲುವ ಹೆಚ್ಚಿಗೆ ಲೀಡ್ ಬರೋ ಒಂದು ಅವಕಾಶ ಇದೆ. ಡಿ ಕೆ ಸುರೇಶ್ ಅವರು ಮಾಡಿರುವ ಒಂದು ಒಳ್ಳೆ ಕೆಲಸ. ನಮ್ಮ ಡಿ ಕೆ ಶಿವಕುಮಾರ್ ಸಾಹೇಬ್ರವರು ನಮ್ಮ ರಾಮನಗರ ಜಿಲ್ಲೆಗೆ ಕೊಡ್ತಿರುವ ವಿಶೇಷ ಒಂದು ಸೌಲಭ್ಯಗಳಿಂದ ಇಲ್ಲಿ ನಾವು ಗೆದ್ದೇ ಗೆಲ್ತೀವಿ. ಹಂಡ್ರೆಡ್ ಪರ್ಸೆಂಟ್ ನಾವು ಒಂದು ಎರಡು ಲಕ್ಷ ಲೀಡಲ್ಲಿ ನಾವು ಗೆದ್ದೆ.
ಹಾರೋಹಳ್ಳಿ ಮತ್ತು ಮರವಾಡಿ ಭಾಗದಿಂದ ಬಂದಂತ ಸಮಸ್ತ ಕಾಂಗ್ರೆಸ್ ಪಕ್ಷದ ನಾಯಕರುಗಳು, ಕಾರ್ಯಕರ್ತರು, ವಿಶೇಷವಾಗಿ ಸುಡು ಬಿಸಿಲಿನಲ್ಲಿ ಬಂದಂತ ತಾಯಂದಿರು, ಅಕ್ಕ ತಂಗಿಯರಿಗೆ ಹೃತ್ಪೂರ್ವಕವಾದಂತ ಸ್ವಾಗತವನ್ನ ಕೋರ್ತಾ ಇದ್ದೀವಿ. ಈ ಜನ ಏನ್ ನೋಡ್ತಾ ಇದ್ದೀರಾ, ಈ ಜನ ಯಾವುದೇ ಬೇರೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ, ಸುರೇಶ್ ರವರಿಗೆ, ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಕಾರ್ಯಕರ್ತ ಬಂಧುಗಳಿಗೆ.
ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಸುರೇಶ್ ಅವ್ರಿಗೆ, ಎಂ ಎಲ್ ಇಕ್ಬಾಲ್ ಹುಸೇನ್ ಅವ್ರಿಗೆ.
ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರು ಮತ್ತು ಸುರೇಶ್ ಸಾಹೇಬರು ಮಾಡಿರ್ತಕ್ಕಂತಹ ಜನಾನುರಾಗಿ ಕೆಲಸಗಳು, ಮೂಲಭೂತ ಸೌಕರ್ಯಗಳನ್ನು ನೋಡಿದ್ರೆ ಸುಮಾರು ಮೂರ್ನಾಲ್ಕು ಲಕ್ಷ ಅಂತರದಲ್ಲಿ ಸು ಸನ್ಮಾನ್ಯ ಶ್ರೀ ಶ್ರೀ ಡಿ ಕೆ ಸುರೇಶ್ ಸಾಹೇಬರು ಗೆಲುವನ್ನು ಸಾಧಿಸ್ತಾರೆ ಅಂತ ಈ ಒಂದು ಸಭೆಗಳು ತಾವು ನೋಡ್ತಾ ಇದ್ರಿ. ಸುಮಾರು ಇಪ್ಪತ್ತೈದು ಸಾವಿರ ಜನರು ಹಾರೋಹಳ್ಳಿ ಮತ್ತು ದೊಡ್ಡಮಾಳವಾಡಿ ಭಾಗದಿಂದ ನಮ್ಮ ಎಲ್ಲ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಯೊಬ್ಬರು ಕೂಡ ಆಗಮಿಸಿರ್ತಕ್ಕಂಥದ್ದು. ಇವತ್ತು ಕಾಂಗ್ರೆಸ್ನ ಹಬ್ಬ ಇದು, ಕಾಂಗ್ರೆಸ್ನ ಜಾತ್ರೆ. ಕಾಂಗ್ರೆಸ್ ಹೆಚ್ಚಿನ ಸ್ಥಾನವನ್ನು ಗೆದ್ದುಕೊಂಡು ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷ ಮುನ್ನಡೀತಾ ಇರ್ತಕ್ಕಂಥದ್ದನ್ನು ತಾವೆಲ್ಲರೂ ಗಮನಿಸಬಹುದು. ಕಾಂಗ್ರೆಸ್ ಪಕ್ಷಕ್ಕೆ
ಮುಂದಿನ ಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಸಾಹೇಬ್ರಿಗೆ, ಡಿ ಕೆ ಸುರೇಶ್ ಅಣ್ಣನಿಗೆ.
ಮಾತಾಡೋಣ.
ಬಂಧುಗಳೇ,
ಇಪ್ಪತ್ತಾರರಂದು ನಡೆಯುವ ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ನಮ್ಮ ನೆಚ್ಚಿನ ನಾಯಕರು ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಆಗಮಿಸಿ ಪ್ರಚಾರಕ್ಕೆ ಆಗಮಿಸ ಆಗಮಿಸಿದ್ದಾರೆ.
ಈ ಒಂದು ಹಾರೋಹಳ್ಳಿಯಲ್ಲಿ ಸುಡು ಬಿಸಿಲಲ್ಲೂ ಕೂಡ ತಾಯಂದಿರು, ಅಣ್ಣ ತಮ್ಮಂದಿರು ಈ ಒಂದು ಕಾರ್ಯಕ್ರಮಕ್ಕೆ ಏನು ಬಂದಿದ್ದೀರಿ, ನಮ್ಮ ನೆಚ್ಚಿನ ನಾಯಕರಾದಂತ
ಹಾರೋಹಳ್ಳಿ ಕನಕಪುರ ತಾ ಹಾರೋಹಳ್ಳಿ ಮತ್ತು ಮರಳವಾಡಿ ಇತಿಹಾಸದಲ್ಲಿ ಇಷ್ಟೊಂದು ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಬೆಳೆದಿದೆ ಅಂದ್ರೆ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಡಿ ಕೆ ಸುರೇಶ್ ರವರು, ಈಗ ನಮ್ಮ ಶಾಸಕರಾದಂಥ ಇಕ್ಬಾಲ್ ಹುಸೇನ್ ಅವರು ಅವರ ಶ್ರಮದಿಂದ ಇವತ್ತು ಕಾಂಗ್ರೆಸ್ ಪಕ್ಷ ಸದೃಢವಾಗಿ ಬೆಳೆದಿಂದ ಬೆಳೆದೆ ನಮ್ಮ ಡಿ ಕೆ ಸುರೇಶ್ ಅವರು ಎರಡೂವರೆ ಲಕ್ಷಕ್ಕಿಂತ ಅಧಿಕ ಮತಗಳಿಂದ ಗೆಲ್ತಾರೆ ಅಂತ ನಮಗೆ ನಿಮಗೆ ಹೇಳ್ತಾ ಇದ್ದೇವೆ. ಕುಡಿಯೋ ಕುಡಿಯೋ ಇವತ್ತು ಹಾರೋಹಳ್ಳಿ ಮರಳವಾಡಿ ಕುಡಿಯೋ ನೀರಿಗೆ ಮುನ್ನೂರು ಕೋಟಿ ಯಾರು ತಂದಿದ್ರೆ ಅದು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವರು ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಮತ್ತೆ ಈ ಮುಂದೆ ಕಾ ನೋಡ್ತಾ ಇದ್ದೀನಿ ಕೆರೆನ ಸುಮಾರು ಮೂವತ್ತು ವರ್ಷಗಳಿಂದ ಈ ಕೆರೆ ನೆನೆಗುದಿಗೆ ಬಿದ್ದಿದೆ. ಈಗಾಗಲೇ ಐದು ಕೋಟಿ ಮಂಜೂರು ಮಾಡಿ ಕೆರೆನ ಅಭಿವೃದ್ಧಿ ಪಡಿಸಕ್ಕೆ ಸುಮಾರು ಇಪ್ಪತ್ತು ಕೋಟಿ ಅಂದಾಜು ವೆಚ್ಚದಲ್ಲಿ ಡಿ ಪಿ ಆರ್ ಮಾಡಿಸಿದ್ದಾರೆ. ಮತ್ತೆ ಆಮೇಲೆ ಹಾರೋಹಳ್ಳಿ ರಸ್ತೆಗಳ ಅಭಿವೃದ್ಧಿಗಳು ಸುಮಾರು ಹತ್ತು ಕೋಟಿ ಮಾಡಿದ್ದಾರೆ. ಮತ್ತೆ ಮತ್ತೆ ನಮಗೆ ಹಾರೋಹಳ್ಳಿಗೆ ಕಾವೇರಿ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ದಾರೆ. ಈಗಾಗಲೇ ಯು ಜಿ ಡಿಗೆ ಮೂವತ್ಮೂರು ಕೋಟಿ ಹಣ ರಿಲೀಸ್ ಮಾಡಿದ್ದಾರೆ. ಮತ್ತೆ ರಸ್ತೆ ಈ ರಸ್ತೆ ಅಗಲೀಕರಣಕ್ಕೆ ಸುಮಾರು ಒಂಬತ್ತು ಕೋಟಿ ರೂಪಾಯಿ ಹಣ ರಿಲೀಸ್ ಮಾಡಿ ಇವತ್ತು ಪ್ರಚಾರಕ್ಕೆ ಬಂದು ನಮ್ಮ ನಾಯಕರಾದ ಡಿ ಕೆ ಶಿವಕುಮಾರ್ ಅವರು ಬಂದಿದ್ದಾರೆ. ಈಗಾಗಲೇ ನಾವು ಈ ಚುನಾವಣೆ ಈ ಜನ ನೋಡಿದ್ರೆ ಈಗಾಗಲೇ ನಾವು ಎರಡೂವರೆ ಲಕ್ಷ ಲೀಡಲ್ಲಿ ನಾವು ಗೆದ್ದಿದ್ದೀವಿ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. Thank you.